ಎಲ್ಲರಿಗೂ ನಮಸ್ಕಾರ. ಕಳೆದ ವಿಡಿಯೋದಲ್ಲಿ ನಾವು LibreOffice Writer ನಲ್ಲಿ ಒಂದು ಡಾಕ್ಯುಮೆಂಟ್ನ ಯಾವ ಥರ ಮಾಡಿಫೈ ಮಾಡುವುದು ಅನ್ನೋದ್ರ ಬಗ್ಗೆ ತಿಳ್ಕೊಂಡಿದ್ವಿ. ಅದೇ ಥರನೇ ಈ ವಿಡಿಯೋದಲ್ಲಿ ನಾವು ಒಂದು ಡಾಕ್ಯುಮೆಂಟ್ನ ಸ್ಟ್ರಕ್ಚರಿಂಗ್ ಮಾಡೋದು ಹೇಗೆ ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬರ್ರಿ. ಸ್ಟ್ರಕ್ಚರಿಂಗ್ ಡಾಕ್ಯುಮೆಂಟ್ ಅಂದರೆ ಬೇರೆ ಏನೂ ಇಲ್ಲ ಮಕ್ಕಳೇ, ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಇಲ್ಲಿ ಮೇಲ್ಗಡೆ ನೋಡ್ರಿ, ಒಂದು ಲೈನ್ ಆದಮೇಲೆ ಬಾರ್ಡರ್ ಮೇಲ್ಗಡೆ ಏನೋ ಬರೆದಿದ್ದಾರೆ. ಆ ಥರ ಇಲ್ಲಿನೂ ಕೆಳಗಡೆನೂ ಕೆಲವೊಂದು ಟೆಕ್ಸ್ಟ್ ಬುಕ್ಸಿಗೆ ನೋಡಿರ್ಬೋದು, ಒಂದು ಬಾರ್ಡರ್ ಬಂದಿರುತ್ತೆ, ಕೆಳಗಡೆನೂ 1 2 3 4 ಅಂತ ಪೇಜ್ ನಂಬರ್ಸ್ ಬರೆದಿರ್ತಾರೆ. ನಿಮ್ಮ ಟೆಕ್ಸ್ಟ್ ಬುಕ್ನ ಅಬ್ಸರ್ವ್ ಮಾಡಿದ್ದೀರಲ್ವಾ? ಇದಕ್ಕೆ ನಾವು ಇಲ್ಲಿ ಹೆಡ್ಡರ್ ಅಂತ ಕರಿತೀವಿ, ಕೆಳಗಡೆ ಇರೋದಕ್ಕೆ ಫೂಟರ್ ಅಂತ ಕರಿತೀವಿ. ಏನಕ್ಕೆ ಹೆಡ್ಡರ್, ಏನಕ್ಕೆ ಫೂಟರ್ ಅಂತಂದರೆ, ಹೆಡ್ಡರ್ ಅಂತಂದರೆ ತಲೆ. ನಾವು ಒಂದು ಮನುಷ್ಯನಿಗೆ ತಲೆ ಮತ್ತು ಕಾಲುಗಳು ಎಷ್ಟು ಮುಖ್ಯನೋ ಅದೇ ಥರನೇ ಒಂದು ಡಾಕ್ಯುಮೆಂಟ್ಗೆ ಹೆಡ್ಡರ್ ಮತ್ತು ಫೂಟರ್ ಅನ್ನೋದು ಭಾಳಷ್ಟು ಮುಖ್ಯ. ಅದೇ ಥರ ಹೆಡ್ಡರ್ ಅನ್ನೋದ್ರಲ್ಲಿ ನಾವು ಹೆಡ್ಡಿಂಗ್ ಥರ ಏನೇನಿರುತ್ತೋ ಅದೆಲ್ಲನೂ ಹೆಡ್ಡರಲ್ಲಿ ಬರಿತೀವಿ. ಫೂಟರಲ್ಲಿ ಬಂದುಬಿಟ್ಟು ಪೇಜ್ ನಂಬರ್ ಆಗಲಿ ಬೇರೆ ಏನೋ ಆಗಲಿ ಅದನ್ನೆಲ್ಲ ನಾವು ಬಂದುಬಿಟ್ಟು ಎಲ್ಲಿ ಬರಿತೀವಿ, ಫೂಟರಲ್ಲಿ ಬರಿತೀವಿ. ಇದು ಗೊತ್ತಾಯ್ತಲ್ವಾ? ಓಕೆ ಮಕ್ಕಳೇ, ಇವಾಗ ನಾವು ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಟೆಕ್ಸ್ಟ್ ಬುಕ್ ಎಕ್ಸಾಂಪಲ್ ಕೊಟ್ಟು ಹೆಡ್ಡರ್ ಮತ್ತು ಫೂಟರ್ ಬಗ್ಗೆ ತಿಳ್ಕೊಂಡ್ವಿ. ಅದೇ ಥರನೇ ಈ LibreOffice Writer ನಲ್ಲಿ ನಾವು ಹೆಡ್ಡರ್ ಮತ್ತು ಫೂಟರ್ ಯಾವ ಥರ ಹಾಕೋದು ಅಂತ ನೋಡೋಣ. ಇಲ್ಲಿ ನೋಡಿ, ಹೆಡ್ಡರ್ ಫೂಟರ್ ಹಾಕಬೇಕು ಅಂತಂದರೆ ಫಸ್ಟ್ ನಾವು ಇನ್ಸರ್ಟ್ಗೆ ಹೋಗಬೇಕು. ಇನ್ಸರ್ಟ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಹೆಡ್ಡರ್ ಆ್ಯಂಡ್ ಫೂಟರ್ ಅಂತ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಯೂಸ್ ಹೆಡ್ಡರ್ ಆ್ಯಂಡ್ ಫೂಟರ್ ಅಂತ ಬರುತ್ತೆ ಒಂದು ಆಪ್ಷನ್. ಇದನ್ನು ಟಿಕ್ ಮಾಡಿರ್ಬೇಕು ನೀವು. ನಾನು ಅನ್ಟಿಕ್ ಮಾಡಿದೆ. ಅನ್ಟಿಕ್ ಮಾಡಿದಾಗ ನೀವು ನೋಡಿರಿ, ಇಲ್ಲಿ ಎಲ್ಲಾದರೂ ಕ್ಲಿಕ್ ಮಾಡಿದ್ರೆ ಏನೂ ಬರ್ತಾ ಇಲ್ಲ. ಅದೇ ನೀವು ಅನ್ಟಿಕ್ ಮಾಡಿರಂತ ಹೆಂಗೆ ಗೊತ್ತಾಗುತ್ತೆ, ಇಲ್ಲಿಗೆ ಬಂದು ಒಂದ್ಸರಿ ಕ್ಲಿಕ್ ಮಾಡಿಕೊಂಡು ಇಲ್ಲಿ ನೋಡಿರಿ, ಟಿಕ್ ಆಗಿತ್ತಾಗಲೇ, ಇವಾಗ ಅನ್ಟಿಕ್ ಆಗಿದೆ ಅಲ್ವಾ. ಇದನ್ನು ಇನ್ನೂ ಒಂದ್ಸರಿ ಕ್ಲಿಕ್ ಮಾಡಿದ್ರೆ ಟಿಕ್ ಆಗಿರುತ್ತೆ. ಟಿಕ್ ಆಗಿರೋದು ಕೂಡ ತೋರಿಸ್ತೀನಿ ನೋಡಿರಿ. ಇಲ್ಲಿ ಹೆಡರ್ ಫೂಟರ್ ಹತ್ರ ಬಂದು ಇಲ್ಲಿ ಟಿಕ್ ಆಗಿದೆ, ಗೊತ್ತಾಯ್ತಲ್ವಾ. ಟಿಕ್ ಆದಮೇಲೆ ನೀವು ಇಲ್ಲಿ ಮೇಲ್ಗಡೆ ಎಲ್ಲೇ ಒಂದು ಕಡೆ ಒಂದು ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಈ ಥರ ಒಂದು ಲೈನ್ ಬರುತ್ತೆ. ಇದು ಹೆಡ್ಡರ್. ಅದೇ ಥರ ಕೆಳಗಡೆ ಹೋಗ್ತೀನಿ ನೋಡಿರಿ, ಇದಕ್ಕೆ ಫೂಟರ್ ಅಂತೀನಿ ಅಂತ. ಇದ್ರ ಮೇಲೆ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರೆ ಸಾಕು, ಫೂಟರ್ ಅಂತ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಹೆಡ್ಡರ್ ಹತ್ರ ಬಂದುಬಿಟ್ಟು ನಾವೇನು ಮಾಡ್ಬೋದು ಅಂದರೆ, ಇಲ್ಲಿ ಕ್ಲಿಕ್ ಮಾಡಿದಾಗ ನಮಗೆ ಹೆಡ್ಡರ್ ಆಪ್ಷನ್ ಏನು ಮಾಡುತ್ತೆ, ಬರೆಯೋದಕ್ಕೆ ಕೊಡುತ್ತೆ. ಈ ಪ್ಲಸ್ ಅನ್ನೋದು ಕ್ಲಿಕ್ ಮಾಡಬೇಕು, ಬರೆಯೋದಕ್ಕೆ ಕೊಡುತ್ತೆ. There was A tree, ನಾನು ಇಲ್ಲಿ ಕೆಳಗಡೆ ಬರೆದಿದ್ದೀನಿ. ಇದನ್ನು ನಾನು ಏನು ಮಾಡ್ತೀನಿ, ಕಟ್ ಮಾಡಿಕೊಂಡು ಇಲ್ಲಿ ಬೇಡ ನನಗೆ, ಇಲ್ಲಿ ಬರಿತೀನಿ. ಪೇಸ್ಟ್ ಮಾಡ್ಬೋದು, ಅಲೈನ್ಮೆಂಟ್ ಮಾಡ್ಬೋದು. ಹೆಡ್ಡರಲ್ಲಿ ನಿಮ್ಗೆ ಯಾವ ಥರ ಚೇಂಜಸ್ ಬೇಕೋ ಅದೆಷ್ಟು ಚೇಂಜಸ್ ಇಲ್ಲಿ ಮಾಡ್ಬೋದು. ಓಕೆನಾ? ಇಷ್ಟು ಗೊತ್ತಾಯಿತು. ಇದು ಬಂದುಬಿಟ್ಟು ಫೂಟರ್. ಫೂಟರಲ್ಲಿ ನೀವು ಪೇಜ್ ನಂಬರ್ನ ಇನ್ಸರ್ಟ್ ಮಾಡ್ಬೋದು. ಪೇಜ್ ನಂಬರ್ ಇನ್ಸರ್ಟ್ ಮಾಡ್ಬೋದು ಅಂತಂದರೆ ಈ ಪ್ಲಸ್ನ ಕ್ಲಿಕ್ ಮಾಡಿಕೊಂಡು ಈ ಡ್ರಾಪ್ ಡೌನ್ ಕ್ಲಿಕ್ ಮಾಡಿದ್ರೆ ನೀವು ಇಲ್ಲಿ ನೋಡಿರಿ, ಇನ್ಸರ್ಟ್ ಪೇಜ್ ನಂಬರ್ ಅಂತಿದೆ ಅಲ್ವಾ, ಇದನ್ನು ಕೊಟ್ಬಿಟ್ರೆ ಸಾಕು, ಪೇಜ್ ನಂಬರ್ ಕೊಡುತ್ತೆ. ಇದಕ್ಕೆ ಕೂಡ ನಾವು ಅಲೈನ್ಮೆಂಟ್ ಕೊಡ್ಬೋದು. ಇಲ್ಲಿ ಲೆಫ್ಟ್ ಅಲೈನ್ ಆಗಿರೋದ್ರಿಂದ ಇಲ್ಲಿ ಬಂದಿದೆ. ನಾನು ರೈಟ್ ಅಲೈನ್ ಕೊಡ್ತೀನಿ, ಈ ಕಡೆ ಬಂದಿದೆ. ಇದು ಪೇಜ್ ನಂಬರ್ ನೋಡಿ, ನೀವು ಎಂಟರ್ ಕೊಟ್ಕೊತ ಹೋದಂಗೆಲ್ಲ ಪೇಜ್ ನಂಬರ್ ಅದಾಗಿಯೇ ಅದೇ ಹಾಕ್ಕೊಂಡ್ಬಿಡುತ್ತೆ.
ಗೊತ್ತಾಯ್ತಲ್ವಾ? ಹೆಡರ್ ಫುಟರ್ ಇನ್ಸರ್ಟ್ ಮಾಡೋದು ಗೊತ್ತಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಫೈಂಡ್ ಆ್ಯಂಡ್ ರೀಪ್ಲೇಸ್ ಅಂತ ಒಂದು ಆಪ್ಷನ್ ಇದೆ. ಫೈಂಡ್ ಆ್ಯಂಡ್ ರೀಪ್ಲೇಸ್ ಅಂದರೆ ಬೇರೆ ಏನೂ ಇಲ್ಲ. ಇಲ್ಲಿ ನೋಡ್ರಿ ಈ ಮಕ್ಕಳೇ, ಇಲ್ಲಿ ಬಂದುಬಿಟ್ಟು ಜಾಸ್ತಿ ನಮಗೆ ಇರೋದು ಗ್ರೀನ್ ಜಾಸ್ತಿ ಪದ ಇದೆ, ಬ್ಲೂ ಪದಗಳು ಜಾಸ್ತಿ ಇದೆ. ಇವಾಗ ನನಗೆ ಈ ಥರ ಇದ್ದಾಗ ಟ್ರೀ ಇರೋದೋಗಿ ಏನೋ ಬೇರೆ ಚೇಂಜ್ ಮಾಡಬೇಕು, ಇಲ್ಲ ಗ್ರೀನ್ ಅಂತ ಇದೆ, ಗ್ರೀನ್ ಇರೋದೋಗಿ ನನಗೆ ಬ್ಲೂ ಅಂತ ಮಾಡ್ತೀನಿ, ಇಲ್ಲ ರೆಡ್ ಅಂತ ಮಾಡ್ತೀನಿ. ಇದನ್ನು ಚೇಂಜ್ ಮಾಡಬೇಕು ಅಂದರೆ ನಾವೇನು ಮಾಡ್ತೀವಿ, ಪ್ರತಿಯೊಂದು ಕಡೆಯೂ ಹೋಗಿ ಗ್ರೀನ್ ಅನ್ನೋದನ್ನು ತೆಗೆದು ಬ್ಲೂ ಅಂತ ಬರ್ಕೊತ ಹೋಗ್ತೀವಲ್ವಾ. ಇಲ್ಲಿ ಅದ್ರ ಬದಲು ಕಾಪಿ ಮಾಡಿದ್ರು ಕೂಡ ಒಂದು ಸ್ವಲ್ಪ ಲೇಟ್ ಆಗುತ್ತಲ್ವ ಈ ಪ್ಲೇಸಲ್ಲಿ. ಇವಾಗ ಇಲ್ಲಿ ಫೈಂಡ್ ಆ್ಯಂಡ್ ರೀಪ್ಲೇಸ್ ಅಂತ ಒಂದು ಆಪ್ಷನ್ ಇದೆ. ಫೈಂಡ್ ಆ್ಯಂಡ್ ರೀಪ್ಲೇಸ್ಗೆ ಹೋಗಬೇಕು ಅಂತಂದರೆ
ಈ ಫೈಂಡ್ ಆ್ಯಂಡ್ ರೀಪ್ಲೇಸ್ ಅನ್ನೋದು ಸ್ಟ್ಯಾಂಡರ್ಡ್ ಟೂಲ್ ಬಾರಲ್ಲಿ ಇಲ್ಲಿ ಕಾಣಿಸ್ತಿದೆ ಅಲ್ವಾ, ಅಂಡು ರೀಡು ಆದಮೇಲೆ ಬರೋ ಆಪ್ಷನ್ ಫೈಂಡ್ ಆ್ಯಂಡ್ ರೀಪ್ಲೇಸ್. ಇದನ್ನು ಕ್ಲಿಕ್ ಮಾಡ್ಕೊಂಡು ಕೂಡ ನಾವು ಫೈಂಡ್ ಆ್ಯಂಡ್ ರೀಪ್ಲೇಸ್ನ ಓಪನ್ ಮಾಡ್ಬೋದು. ಮತ್ತು ಎಡಿಟಲ್ಲಿ ಕೂಡ.
ಎಡಿಟಲ್ಲಿ ಹೋಗಿ ಫೈಂಡ್ ಆ್ಯಂಡ್ ರೀಪ್ಲೇಸ್ ಅಂತ ಇರುತ್ತೆ. ಕಂಟ್ರೋಲ್ ಹೆಚ್ ಅಂತ ಒತ್ತಿದ್ರು ಕೂಡ ಬರುತ್ತೆ, ಎಡಿಟಲ್ಲಿ ಕೂಡ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡಿದ್ರೆ ಫೈಂಡ್ ರೀಪ್ಲೇಸ್ ಅಂತ ಇದೆ. ಏನಿದು ಫೈಂಡ್ ರೀಪ್ಲೇಸ್? ನನಗೆ ಈ ಒಂದು ಡಾಕ್ಯುಮೆಂಟಲ್ಲಿ ಫೈಂಡ್ ಟ್ರೀ ಅನ್ನೋದನ್ನು ಹುಡುಕೊಂಡು ರೀಪ್ಲೇಸ್ ಅನ್ನೋದ್ರಲ್ಲಿ ಹೋಲ್ ವರ್ಡ್ಸ್ ಓನ್ಲಿ ಅಂತ ಟಿಕ್ ಮಾಡಬೇಕು. ರೀಪ್ಲೇಸ್ ಅನ್ನೋದ್ರಲ್ಲಿ ಬಂದುಬಿಟ್ಟು, ಸಾರಿ ಟ್ರೀ ಅಲ್ಲ, ಗ್ರೀನ್ ಅನ್ನೋದು ನನಗೆ ಇದರಲ್ಲಿ ಹುಡುಕ್ಬೇಕು, ಈ ಪೇಜಲ್ಲಿ ಈ ಒಂದು ಪೋಯಮಲ್ಲಿ ಹುಡುಕಬೇಕು. ಗ್ರೀನ್ ಎಲ್ಲ ಇರೋದು ಬಂದ್ಬಿಟ್ಟು ನನಗೆ ಬ್ಲೂ ಅಂತ ಕನ್ವರ್ಟ್ ಆಗಬೇಕು. ಬ್ಲೂ ಅಂತ ಕೊಟ್ಟು ರೀಪ್ಲೇಸ್ ಆಲ್, ಇಲ್ಲಿ ಆಪ್ಷನ್ಸ್ ಇದೆ ಮಕ್ಕಳೇ. ಫೈಂಡ್ ಆಲ್ ಅಂದರೆ ಫೈಂಡ್ ಮಾಡುತ್ತೆ ಅಷ್ಟೇ, ಫೈಂಡ್ ಪ್ರೀವಿಯಸ್ಸು, ಫೈಂಡ್ ನೆಕ್ಸ್ಟ್ ಈ ಥರ. ರೀಪ್ಲೇಸ್ ಅಂದರೆ ಒಂದನ್ನಷ್ಟೇ ಮಾಡುತ್ತೆ. ರೀಪ್ಲೇಸ್ ಆಲ್ ಅಂತಂದರೆ ನೋಡಿರಿ, ಎಲ್ಲೆಲ್ಲಿ ಬ್ಲೂ ಇದೆನೋ ಅಲ್ಲೆಲ್ಲಿ, ಎಲ್ಲೆಲ್ಲಿ ಗ್ರೀನ್ ಇತ್ತೋ ಅಲ್ಲೆಲ್ಲನೂ ಬ್ಲೂ ಬಂದಿದೆ. ಗೊತ್ತಾಯ್ತಲ್ವಾ? ಅಷ್ಟೇ, ಕ್ಲೋಸ್ ಮಾಡೋದು. ಫೈಂಡ್ ಆ್ಯಂಡ್ ರೀಪ್ಲೇಸ್ನು ಗೊತ್ತಾಯಿತು. ನೆಕ್ಸ್ಟ್ ಬಂದುಬಿಟ್ಟು ಬುಲೆಟ್ಸ್. ಬುಲೆಟ್ಸ್ ಅಂತಂದರೆ ಏನೂ ಇಲ್ಲ ಮಕ್ಕಳೇ, ನಾನು ಹೇಳಿದೆ ಆವಾಗಲೇ ನಿಮಗೆ ಇಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ತೋರಿಸಿದೆ. ಬುಲೆಟ್ಸ್ ಅಂದರೆ ನಂಬರಿಂಗ್ ಮಾಡೋದು, 1 2 3 ಬರೆಯೋದಿಲ್ಲ, ABCD ಬರೆದಿರ್ತೀವಿ. ಇದನ್ನು ಯಾವ ಥರ ಲಿಬ್ರೆ ಆಫೀಸ್ ರೈಟಲ್ಲಿ ಈಸಿಯಾಗಿ ಬರೆಯೋದು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿರೋ ಒಂದು ಡಾಕ್ಯುಮೆಂಟ್ ಒಂದು ಪೋಯಮ್ಗೆ ತೋರಿಸ್ತೀನಿ. ಲೆಫ್ಟ್ ಅಲೈನ್ ಮಾಡಿಕೊಂಡು ಇದೆಲ್ಲ ಒಂದೊಂದು ಪಾಯಿಂಟ್ ಅಂತ ಅನ್ಕೊಳ್ಳೋಣ. ಇದನ್ನೆಲ್ಲನೂ ಸೆಲೆಕ್ಟ್ ಮಾಡ್ಕೊಂಡು ಒಂದ್ಸರಿ ಈ ಬುಲೆಟೆಡ್ ಲಿಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ನನಗೆ ಚುಕ್ಕಿ ಬರುತ್ತೆ. ನನಗೆ ಚುಕ್ಕಿ ಇಷ್ಟ ಇಲ್ಲ, ನನಗೆ ಬೇರೆ ಬೇರೆ ಡಿಸೈನ್ಸ್ ಬೇಕು ಅಂದರೆ ಇಲ್ಲಿ ಉಲ್ಟಾ ತ್ರಿಭುಜ ಕ್ಲಿಕ್ ಮಾಡಿದ್ರೆ ಬೇರೆ ಬೇರೆ ಡಿಸೈನ್ಸ್ ಬರುತ್ತೆ. ನಿಮಗೆ ಯಾವ ಡಿಸೈನ್ ಬೇಕೋ ಆ ಡಿಸೈನ್ ಕೊಟ್ಕೋಬೋದು. ಗೊತ್ತಾಯ್ತಾ? ಇವಾಗ ಇಲ್ಲಿ ಖಾಲಿ ಜಾಗದಲ್ಲೂ ಬಂದಿದೆ. ಇಲ್ಲಿ ಬಂದು ಒಂದ್ಸರಿ ಬ್ಯಾಕ್ ಸ್ಪೇಸ್ ಕೊಟ್ಟರೆ ಅದು ಡಿಲೀಟ್ ಆಗಿಬಿಡುತ್ತೆ ಮಕ್ಕಳೇ. ಇವಾಗ ಮತ್ತೆ ಇದನ್ನು ಸೆಲೆಕ್ಟ್ ಮಾಡಿಕೊಂಡು ನನಗಿದು ಬೇಡ ಅಂತಂದರೆ, ಬುಲೆಟ್ಸೇ ಬೇಡ ಅಂತಂದರೆ ಇದನ್ನು ಕ್ಲಿಕ್ ಮಾಡ್ಕೊಬೋದು ಮತ್ತೆ.
ಮತ್ತು ನಂಬರ್ ಇಲ್ಲಿ ಬರೀ ನೋಡ್ರಿ, ನಿಮಗೆ ಚುಕ್ಕಿ ಆರೋ ಮಾರ್ಕ್ ಇದೆಲ್ಲ ಇದೆ. ಆ ಥರ ಇಲ್ಲಿ ನಂಬರ್ ಲಿಸ್ಟಿಗೆ ಬಂದರೆ ಡ್ರಾಪ್ ಡೌನ್ ಕ್ಲಿಕ್ ಮಾಡಿದರೆ, ಉಲ್ಟಾ ತ್ರಿಭುಜ ಕ್ಲಿಕ್ ಮಾಡಿದ್ರೆ ಸಿಂಗಲ್ ಬ್ರ್ಯಾಕೆಟ್, ಚುಕ್ಕಿ ಇರೋದು, ಇಷ್ಟು ರೋಮ ನಂಬರ್ ಎಲ್ಲನೂ ಇರುತ್ತೆ. ನಮಗೆ ಯಾವ್ದು ಬೇಕೋ ಅದನ್ನು ಕೊಟ್ಕೊಬೋದು. ನಾನು ಇದು 1 2 3 ಕೊಡ್ತೀನಿ. ಇವಾಗ ನೋಡಿರಿ, ನಾನು ಸುಮ್ಮನೆ ಬರಿತೀನಿ, ಏನೋ ಬರದೆ ಎಂಟರ್ ಕೊಟ್ಟರೆ ಸಾಕು, ಅದೇ ನಂಬರ್ ಹಾಕ್ಕೊಂಡ್ಬಿಡುತ್ತೆ. ನೀವೇ ನಂಬರ್ 1 ಅಂತ ಬರೆದು ಟೈಪ್ ಮಾಡೋದು ಬೇಕಾಗಿಲ್ಲ, ನೀವೇನಾದರೂ ಬರಿಬೋದು. ಬರೆದು ಎಂಟರ್ ಅಂತ ಕೊಟ್ಟ ತಕ್ಷಣ ಅದು ನನಗೆ ಬೇರೆ ನಂಬರ್ ಅದೇ ಹಾಕ್ಕೊಳ್ಳುತ್ತೆ. ಇಲ್ಲಿವರೆಗೂ ಗೊತ್ತಾಯ್ತಲ್ವಾ ಮಕ್ಕಳೇ? ಇವತ್ತು ನಿಮಗೆ ಅಸೈನ್ಮೆಂಟ್ ಚಟುವಟಿಕೆ ಬಂದುಬಿಟ್ಟು ನೀವು ಏನು ಮಾಡಬೇಕು ಅಂತಂದರೆ, ಫಸ್ಟ್ ಬಂದುಬಿಟ್ಟು ಈ ಥರ ಹೆಡರ್ ಫುಟರ್ ಇನ್ಸರ್ಟ್ ಮಾಡಬೇಕು. ಹೆಡರ್ನ ತೊಗೊಂಡು ಏನಾದರೂ ಒಂದು ಆ್ಯಡ್ ಮಾಡಬೇಕು. ಅದೇ ಥರ ಪೇಜ್ ನಂಬರ್ ಫುಟರಲ್ಲಿ ಬಂದುಬಿಟ್ಟು ಪೇಜ್ ನಂಬರ್ ಇನ್ಸರ್ಟ್ ಮಾಡಬೇಕು, ಪೇಜ್ ನಂಬರ್ನ ಕೊಡಬೇಕಾಗತ್ತೆ. ಅದಾದಮೇಲೆ ಫೈಂಡ್ ಆ್ಯಂಡ್ ರೀಪ್ಲೇಸ್, ಒಂದು ಪೋಯಮ್ ತಗೊಂಡು ಫೈಂಡ್ ಆ್ಯಂಡ್ ರೀಪ್ಲೇಸ್ ಮಾಡಿ ಒಂದು ಯಾವುದಾದ್ರೂ ಪದ ರಿಪೀಟ್ ಆಗಿರೋ ಪದನ ಹೋಗಿ ಬೇರೆ ಪದನ ಕೊಡ್ಬೋದು. ಓಕೆನಾ? ಇದಾದಮೇಲೆ ನೀವು ನೆಕ್ಸ್ಟ್ ಏನು ಮಾಡ್ತೀರಾ, ಬುಲೆಟ್ಸ್ ಮೂಲಕ ಪಾಯಿಂಟ್ ವೈಸ್ ಬರೆದು ತೋರಿಸ್ತೀರಾ. ಗೊತ್ತಾಯ್ತಲ್ವಾ? ಓಕೆ, ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. Thank you.